Hi, good morning children. Last class ನಾನು insectivorous plants ಡ್ರಾಸೆರಾ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಸೊ ಯಾರು ವಾಚ್ ಮಾಡಿಲ್ಲ ಡ್ರಾಸೆರಾ ಎಕ್ಸ್ಪ್ಲನೇಷನ್, ಅದನ್ನ ಫಸ್ಟ್ ವಾಚ್ ಮಾಡಿ. ಸೊ science ರಿಲೇಟೆಡ್ ಎಲ್ಲ ಟಾಪಿಕ್ಸ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ ಪ್ಲೇ ಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಜಸ್ಟ್ ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡಿ. ಪ್ಲೇ ಲಿಸ್ಟಲ್ಲಿ ಆಲ್ಮೋಸ್ಟ್ ಎಲ್ಲ science related topics ಮಾತ್ರ, ಎಜುಕೇಷನಲ್ ರಿಲೇಟೆಡ್ ಟಾಪಿಕ್ಸ್ ಮಾತ್ರ ಇದೆ. ಸೊ ನಿಮಗೆ ಈಸಿ ಆಗುತ್ತೆ ಎಲ್ಲ ವೀಡಿಯೋಸ್ ನೋಡೋದಕ್ಕೆ, because ಬೇರೆದ್ರಲ್ಲಿ ಹೋದರೆ ಎಲ್ಲ ವೀಡಿಯೋಸ್ ಇರುತ್ತೆ, ನಿಮಗೆ ಆಲ್ಮೋಸ್ಟ್ ಎಲ್ಲವುದು ಕನ್ಫ್ಯೂಷನ್ ಆಗುತ್ತೆ, ಮತ್ತೆ ಸರ್ಚ್ ಮಾಡ್ತಾ ಕೂತ್ಕೋಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ಲೇ ಲಿಸ್ಟಲ್ಲಿ ಹೋದರೆ ರಿಲೇಟೆಡ್ ಟಾಪಿಕ್ ವೈಸ್ ನಾನು ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟ್ ಕ್ಲಾಸ್ ನೀವು ಈ ಕ್ಲಾಸ್ ವಾಚ್ ಮಾಡೋದಕ್ಕಿಂತ ಮುಂಚೆ ಡ್ರಾಸೆರಾ ಪ್ಲಾಂಟ್ ಬಗ್ಗೆ, insectivorous plant ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. First you see the Drosera plant videos. Okay, so today in this class let us study about Nepenthes insectivorous plants. Nepenthes insectivorous plant. Nepenthes is also known as pitcher plant or monkey cup. Monkey cup ಅಂತ ಕೂಡ ಈ Nepenthes ನ ಏನಂತ ಹೇಳಿ, Nepenthes is the, it is also insectivorous plants. Nepenthes ಅನ್ನೋದೇನು, ಅದು ಕೂಡ ಒಂದು insectivorous plants. It eat insects. Okay, for food purpose it eat insects, and it is also called pitcher plant or monkey cup. Pitcher plant ಅಂತ ಕೂಡ ಇದನ್ನ ಹೇಳ್ತಾರೆ, and it is also called monkey cup ಅಂತ ಹೇಳ್ತಾರೆ. Why Nepenthes is also called pitcher plant? Because Nepenthes it looks like pitcher. Pitcher ಅಂದ್ರೆ ಏನು? ನಾವು ಕನ್ನಡದಲ್ಲಿ ಏನಂತ ಹೇಳ್ತೀವಿ? ಬಿಂದಿಗೆ ಅಂತ ಹೇಳ್ತೀವಿ, ಓಕೆನಾ? ಈಗ ಬಿಂದಿಗೆ ನೋಡಿದಿರಲ್ವಾ ನೀವು, ನಿಮ್ಮ ಮನೇಲಿ ಆಲ್ಮೋಸ್ಟ್ ನೀರೆಲ್ಲ ಇಡ್ತೀರ. ಆ ಬಿಂದಿಗೆ ಯಾವ ಶೇಪಲ್ಲಿ ಇರುತ್ತೆ? ಆಲ್ಮೋಸ್ಟ್ ಈ ಶೇಪಲ್ಲಿ ಇರುತ್ತೆ ಅಲ್ವಾ ಬಿಂದಿಗೆ. ವೆಸಲ್ಸ್ ಎಲ್ಲ ನೀವು ನೋಡಿದ್ರೆ ನಿಮ್ಮ ಮನೇಲಿ ಇರುತ್ತೆ. ಸೊ ಈ ಪ್ಲಾಂಟ್ ಯಾವ ರೀತಿ ಇದೆ ಅಂದ್ರೆ just it looks like pitcher. Okay, PITCHER. Okay, it looks like ಹೇಗಿದೆ? It looks like pitcher, ಒಂದು ಬಿಂದಿಗೆ ತರ ಇದೆ ಇದು ನೋಡೋದಕ್ಕೆ ಅಲ್ವಾ? ಒಂದು ಲಿಡ್ ಕೂಡ ಇದೆ, ಮುಚ್ಚಳ ಇದೆ. ಸೊ ಇದು ನೋಡೋದಕ್ಕೆ ಒಂದು ಬಿಂದಿಗೆ ಅಥವಾ ಒಂದು ವೆಸಲ್ ರೀತಿ ಇದೆ. That's why we called as pitcher plant. And monkey cup ಅಂತ ಹೇಳ್ತಾರೆ. We also called pitcher plant, and this Nepenthes is also called monkey cup. Why we call it as monkey cup? Actually, it contains fluid. ಒಂದು ಲಿಕ್ವಿಡ್ ತರ ಇರುತ್ತೆ ಇದರಲ್ಲಿ. ಯೂಶಲಿ ಕಾಡಲ್ಲೆಲ್ಲ ಸಹ ಇದು ಬೆಳೆಯುತ್ತಲ್ವಾ? So monkeys were drinking that fluid. ಆ ಮಂಕಿಗಳಲ್ಲಿ ಇರ್ಬೇಕಾದ್ರೆ ಆ ಫ್ಲೂಯಿಡ್ನ ಇದು ಒಂಥರ ಕಪ್ ತರನೂ ಇದೆ ಅಲ್ವಾ? ಒಂಥರ ನಾವು ಜಗ್ ತರ, ಇಟ್ಕೊಳ್ತೀವಿ ನೋಡಿ, ಈಗ ಜಗ್ ಇರುತ್ತೆ ಮನೇಲಿ, ವಾಟರ್ ಎಲ್ಲ ಫಿಲ್ ಮಾಡಿ ಇಟ್ಕೊಳ್ತೀವಲ್ವಾ? ಸೊ ಆ ರೀತಿನೇ ಇದೆ ವಿತ್ ಕಪ್. ಸೊ ಅದಕ್ಕೆ ಏನಂತ ಇದೊಂಥರ ಮಂಕಿಗೆ ಒಂಥರ ಕಪ್ ತರ ಅನ್ಸೋದು. ಸೊ ಫ್ಲೂಯಿಡ್ನ ಅದು ಕುಡಿತಾ ಇತ್ತು. Fluid is there inside the Nepenthes plant. So it was drinking fluid present in the Nepenthes plant. So ಫ್ಲೂಯಿಡ್ನ ಅದು ಕುಡಿತಾ ಇತ್ತು ಈ ಕಪ್ಪಲ್ಲಿ, ಒಂಥರ ಅದು ಅದಕ್ಕೊಂಥರ ಕಪ್ ಥರ ಇದ್ದಂಗೆ. So that's why it is also called monkey cup. Monkey cup ಥರ ಯೂಸ್ ಮಾಡ್ಕೊಳ್ತಲ್ಲ, ಅದಕ್ಕೆ ಇದನ್ನ ಮಂಕಿ ಕಪ್ ಅಂತಾನು ಕರೀತಾರೆ. But both are all are same, okay? Nepenthes is also called pitcher plant. ಏನಕ್ಕೆ, why we called as pitcher plant? I told you, right? ಯಾಕೆಂದ್ರೆ ಇದು ಬಿಂದಿಗೆ ಶೇಪ್ ಇದೆ, ಪಿಚ್ಚರ್ ತರ ಇದೆ. So that's why we called as pitcher plant, and it's also called monkey cup. ಏನಕ್ಕೆ ಮಂಕಿ ಕಪ್ ಅಂತಾರೆ ಅಂದ್ರೆ, ಮಂಕಿ ಇದರಲ್ಲಿರೋ ಫ್ಲೂಯಿಡ್ನೆಲ್ಲ ಒಂಥರ ಕಪ್ ರೀತಿ ಶೇಪ್ ಇದೆ ಇದು. ಸೊ ಇರೋ ಫ್ಲೂಯಿಡ್ ಎಲ್ಲ ಇದು ಅದು ಕುಡ್ಕೊಳ್ತಾ ಇತ್ತು. So that's why we called as monkey cup. Okay, it is clear ಅಂತ ಹೇಳಿ, ಇದು ಅರ್ಥ ಆಯಿತು ಅಂತ ಹೇಳ್ಕೊತೀನಿ. Okay, and next, eat insects ಅಂತ ಹೇಳಿದೆ ಅಲ್ವಾ? ಇದು ಇನ್ಸೆಕ್ಟ್ಸ್ನ ತಿಂದು, how it will catch? It will trap and it will catch insects ಅಂತ ಹೇಳ್ತೀವಿ. Drosera by using that nectar ಮೂಲಕ ಅದು ಏನು ಮಾಡ್ತು, ಅಟ್ರಾಕ್ಟ್ ಮಾಡಿಬಿಟ್ಟು ಅದು ತಿಂತಾ ಇತ್ತು. It is sticky in nature ಅಂತ ಹೇಳಿದೆ. But what about this? How it will catch the insects? But ಇದು ಹೇಗೆ ಇನ್ಸೆಕ್ಟ್ಸ್ನ ಕ್ಯಾಚ್ ಮಾಡುತ್ತೆ ಅದನ್ನ ನೋಡಿ. It use what? Pitfall trap mechanism. It catch the insects like pitfall trap mechanism ಅಂತ ಹೇಳ್ತೀವಿ. Pitfall trap mechanism. It capture insects using a, so this Nepenthes, it capture insects using a pitfall trap mechanism. ಇದು insects ನ ಕ್ಯಾಪ್ಚರ್ ಮಾಡುತ್ತೆ ಹೇಗೆ? By using a pitfall trap mechanism. What is the meaning of pitfall trap mechanism? Pitfall ಅಂತ ಅಂದ್ರೆ ಏನಂತೀವಿ? ಇದು ಪಿಟ್ಫಾಲ್ ಅಂತ ಅಂದ್ರೆ ಒಂಥರ ಮೋಸ ಮಾಡಿ ಅದನ್ನ ಕ್ಯಾಚ್ ಮಾಡ್ಕೊಳುತ್ತೆ. ಈಗ ಅದಕ್ಕೆ ಒಂದು ಪ್ರೇ ಬೇಕು. ಪ್ರೇ ಅಂತ ಹೇಳ್ತೀವಿ ಫುಡ್, ಓಕೆನಾ? PREY, prey ಅಂದ್ರೆ ಅದಕ್ಕೆ ಫುಡ್. ಇದು ಅದು ಇನ್ಸೆಕ್ಟ್ಸ್ ಕ್ಯಾಚ್ ಮಾಡಬೇಕು, because ಅದಕ್ಕೆ ನೈಟ್ರೋಜನ್ ಇರಲ್ಲ. ಅದಕ್ಕೆ ನೈಟ್ರೋಜನ್ ಒಂದು ಪ್ರೋಟೀನ್ ಅದಕ್ಕೆ ಅದು ಬೇಕು, ಅದು ಫುಡ್ ಆಗಿ, ಓಕೆನಾ? ಸೊ ನೈಟ್ರೋಜನ್ ಅದು ಪಡ್ಕೊಳ್ಳೋದಕ್ಕೆ ಏನ್ ಮಾಡುತ್ತೆ? ಅದು ಇನ್ಸೆಕ್ಟ್ಸ್ನ ಕ್ಯಾಚ್ ಮಾಡಬೇಕು. ನಿಮಗೆ ಗೊತ್ತು, ಈಗ ಪ್ಲಾಂಟ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ, it won't move from one place to another place ಅಲ್ವಾ? ನಾವಾದ್ರೆ ಈಗ ನಮಗೆ ಫುಡ್ ಬೇಕು ಅಂದ್ರೆ ಅನಿಮಲ್ಸ್ ಎಲ್ಲ it move from one place to another place. But what about plants? Plants ಒಂದು ಬೇರೆ ನೇಚರ್ ಇರಬೇಕಲ್ವಾ? ಸೊ ಈಗ ಪ್ಲಾಂಟ್ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಮೂವ್ ಆಗೋಕ್ಕಾಗಲ್ಲ, ಬಟ್ ಈಗ ಸಿಗೋ ಪ್ರೇನ ಏನ್ ಮಾಡ್ತೀವಿ, ಒಂದು ಇನ್ಸೆಕ್ಟ್ಸ್ ಯಾವ್ದಾದ್ರು ಅದು ಅಟ್ರಾಕ್ಟ್ ಮಾಡಬೇಕು. ಅದು ಒಂದೇ ಅದಕ್ಕೆ ಅದು ಒಂದೇ ಅದಕ್ಕೆ ಈಗ ಏನು ಅದಕ್ಕೆ ಫುಡ್ನ ಕ್ಯಾಚ್ ಮಾಡೋದಕ್ಕೆ ಅದೊಂದೇ ದಾರಿ ಇರೋದು. ಸೊ ಏನ್ ಮಾಡುತ್ತೆ, it use the pitfall trap mechanism ಅಂತ ಅಂದ್ರೆ ಒಂದು ಮೋಸದ ಬಲೆಯಿಂದ ಅದು ಏನ್ ಮಾಡುತ್ತೆ, ಪಿಟ್ಫಾಲ್ ಅಂದ್ರೆ ಒಂದು ಮೋಸ ಮಾಡೋದು ಅಂತ ನಾವು ಹೇಳ್ತೀವಿ. ಅಂಡ್ ಟ್ರ್ಯಾಪ್ ಬಲೆ ಬಿಸಿ ಅದನ್ನ ಮೋಸದ ಬಲೆಯಿಂದ ಅದನ್ನ ಅಟ್ರಾಕ್ಟ್ ಮಾಡುತ್ತೆ. ಈಗ ಇನ್ಸೆಕ್ಟ್ಸ್ನ ಅಟ್ರಾಕ್ಟ್ ಮಾಡ್ಬೇಕಂದ್ರೆ ಏನಿರ್ಬೇಕು, ಇದು ತುಂಬಾ ಕಲರ್ಫುಲ್ ಆಗಿರ್ಬೇಕು ಅಲ್ವಾ. ಯೂಶಲಿ ಇದು ತುಂಬಾ ಕಲರ್ಫುಲ್ ಇರುತ್ತೆ, ಶೇಡ್ಸ್ ಆಫ್ ರೆಡ್ ಅಲ್ಲಿ, ಗ್ರೀನ್ ಅಲ್ಲಿ, ಮರೂನ್ ಅಲ್ಲಿ. ಸೊ ಈ ರೀತಿ ಕಲರ್ಸ್ ಅಲ್ಲಿ ಇದು ನಾವು ನೋಡ್ಬೋದು, ಓಕೆನಾ. ಸೊ ತುಂಬಾ ಕಲರ್ಫುಲ್ ಆಗಿರುತ್ತೆ. ಸೊ ಈ ರೀತಿ ಒಂದು ಕಲರ್ಫುಲ್ ಅಟ್ರಾಕ್ಟ್ ಮಾಡಿಬಿಟ್ಟು, ಈ ಕಲರ್ ಇಂದ ಅಟ್ರಾಕ್ಟ್ ಮಾಡಿಬಿಟ್ಟು ಏನ್ ಮಾಡುತ್ತೆ, ಆ ಇನ್ಸೆಕ್ಟ್ಸ್ನ ಟ್ರ್ಯಾಪ್ ಮಾಡುತ್ತೆ, ಕ್ಯಾಪ್ಚರ್ ಮಾಡುತ್ತೆ, ಓಕೆನಾ. ಇದನ್ನೇನಂತೀವಿ ನಾವು ಪಿಟ್ಫಾಲ್ ಟ್ರ್ಯಾಪ್ ಮೆಕ್ಯಾನಿಸಮ್ ಅಂತ ಈ ರೀತಿ ಹೇಳ್ತೀವಿ. And this Nepenthes, it attract insects with sweet nectar. Okay, ಇಲ್ಲಿ ನೆಕ್ಟರ್ ಇರುತ್ತೆ, ಓಕೆನಾ. ಈ ರಿಪ್ಸ್ ಪಾರ್ಟ್ ಅಂತ ನಾವು ಹೇಳ್ತೀವಿ. ಓಕೆ, ಈ ಲೈನ್ಸ್ ಇದೆಯಲ್ಲ, ಈ ಲೈನ್ಸ್ ನಾವೇನ್ ನೋಡ್ತೀವಿ, ಇದು upper part of the pitcher plant. ಇಲ್ಲಿ ಏನಿರುತ್ತೆ, ಇದು ಲೈನ್ಸ್ ಇರೋದನ್ನ ರಿಪ್ಸ್ ಅಂತ ಹೇಳ್ತೀವಿ. This ribs we called as, this upper part of the Nepenthes we called as peristome. ಇದು ಈ ರೀಜನ್ ನಾವು ಅಪ್ಪರ್ ಪಾರ್ಟ್ ಇದೆಯಲ್ಲ ಇದನ್ನ ಪೆರಿಸ್ಟೋಮ್ ಅಂತ ಹೇಳ್ತೀವಿ. This it contains sweet nectar. ಇದು ತುಂಬಾ ಸ್ವೀಟ್ ನೆಕ್ಟರ್ ಇರುತ್ತೆ ಇದರಲ್ಲಿ, ತುಂಬಾ ಸ್ವೀಟ್ ಇರುತ್ತೆ. ಸೊ ಏನ್ ಮಾಡುತ್ತೆ ಅದು ಇನ್ಸೆಕ್ಟ್ಸ್ ಅದು ತಿನ್ನೋದಕ್ಕೋಸ್ಕರ ಏನ್ ಮಾಡುತ್ತೆ, it will come and sit on this peristome. ಈ ಪೆರಿಸ್ಟೋಮ್ ರೀಜನ್ ಅಲ್ಲಿ ಆ ಫ್ಲೈಸ್ ಬಂದು ಸ್ಟಿಕ್ ಆಗುತ್ತೆ. Okay, Nepenthes it has slippery surface on the pitcher rim. ಇದನ್ನ ರಿಮ್ ಅಂತ ಕೂಡ ಹೇಳ್ತೀವಿ, ಇದು ಔಟರ್ ಪಾರ್ಟ್ ನ, ಓಕೆನಾ. It has slippery surface on the rim part. Okay, ಈ ರಿಮ್ ಪಾರ್ಟ್ ಅಲ್ಲಿ ಏನಿರುತ್ತೆ, ಪೆರಿಸ್ಟೋಮ್ ಪಾರ್ಟ್ ಅಲ್ಲಿ ಸ್ಲಿಪ್ಪರಿ ಸರ್ಫೇಸ್ ಇರುತ್ತೆ, ಅಂದ್ರೆ ತುಂಬಾ ಅದು ಜಾರುತ್ತೆ, ಒಂಥರ ಲಿಕ್ವಿಡ್ ತರ ಇರುತ್ತೆ. ಸೊ ಯಾವ್ದಾದ್ರು ಇನ್ಸೆಕ್ಟ್ಸ್ ಇದ್ರ ಮೇಲೆ ಕುತ್ಕೊಂಡು ಏನಾಗುತ್ತೆ, ಅದು ಜಾರ್ಕೊಂಡು ಒಳಗಡೆ ಹೋಗುತ್ತೆ. ಇನ್ನರ್ ವಾಲ್ ಸ್ವಲ್ಪ ನೈಸ್ ಇರುತ್ತೆ, ಓಕೆನಾ. ಸೊ ಸ್ಲಿಪ್ಪರಿ ಸರ್ಫೇಸ್ ಇರುತ್ತೆ. ಸೊ ಅದು ಕೂತ್ಕೊಂಡ ತಕ್ಷಣ ಏನಾಗುತ್ತೆ, ಅದು ಜಾರ್ಕೊಂಡು ಒಳಗಡೆ ಹೋಗುತ್ತೆ. So insects easily fall into a pool of digestive fluid. Okay, so insects easily fall into a pool of digestive fluid. Okay, so insects easy ಆಗಿ ಇದು ಇನ್ಸೈಡ್ ಪೂಲ್ ಅಂದ್ರೆ ಏನಂತ ಹೇಳ್ತೀವಿ, ಒಂದು ಕೊಳದ ರೀತಿ ಇರುತ್ತೆ, ಇದೊಂದು ಬಿಂದಿಗೆ ರೀತಿ ಒಂಥರ ಕೊಳದ ರೀತಿ ಇದೆ ಅಲ್ವಾ. ಸೊ ಅದ್ರ ಒಳಗಡೆ ಅದು ಜಾರಿ ಬೀಳುತ್ತೆ. It contains fluid, ಇದ್ರೊಳಗಡೆ ಫ್ಲೂಯಿಡ್ಸ್ ಇರುತ್ತೆ, ಓಕೆನಾ. ಸೊ ಈ ಫ್ಲೂಯಿಡ್ ಒಳಗಡೆ ಜಾರ್ಕೊಂಡು ಆ ಇನ್ಸೆಕ್ಟ್ಸ್ ಬೀಳುತ್ತೆ. So it's easily fall into a pool of digestive fluid. This fluid contains enzymes that break down the insects. Okay, ಈ ಫ್ಲೂಯಿಡ್ ಏನಾಗಿದೆ, ಇದರಲ್ಲಿ ಎನ್ಸೈಮ್ಸ್ ಇರುತ್ತೆ. ಆ ಎನ್ಸೈಮ್ಸ್ ಏನಿರುತ್ತೆ, ಕಿಣ್ವಗಳು ಅಂತ ನಾವು ಹೇಳ್ತೀವಿ ಕನ್ನಡದಲ್ಲಿ. This enzymes it break down the insects. ಆ ಇನ್ಸೆಕ್ಟ್ಸ್ ನ ಸಣ್ಣ ಅದನ್ನ ಬ್ರೇಕ್ ಡೌನ್ ಮಾಡುತ್ತೆ, ಓಕೆನಾ? ಇನ್ಸೆಕ್ಟ್ಸ್ನ ಡೈಜೆಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. And plant easily absorb nutrients from the insects. ಅದು ಯಾವಾಗ ಈ ಫ್ಲೂಯಿಡ್ ಒಳಗಡೆ ಬೀಳುತ್ತೆ, then plant what will do? It easily absorb nutrients from the insects. And insects ಅಲ್ಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲವನ್ನು ಇದು ಏನು ಮಾಡುತ್ತೆ? ಪ್ಲಾಂಟ್ ಇದು ಅಬ್ಸಾರ್ಬ್ ಮಾಡುತ್ತೆ ಅಲ್ವಾ? ಈ ಮೆಕ್ಯಾನಿಸಮ್ ಎಷ್ಟು ಚೆನ್ನಾಗಿದೆ, ಈ ಪ್ರೋಸೆಸ್ಸು. ಇದು ಹೋಗಿ ಇದನ್ನ ಏನಾಗುತ್ತೆ, ಈಗ ಫ್ಲೈಸ್ನ ಕ್ಯಾಚ್ ಮಾಡೋಕ್ಕಾಗಲ್ಲ, ಬಟ್ ಅಟ್ರಾಕ್ಟ್ ಮಾಡುತ್ತೆ. ಈ ಪಿಟ್ಫಾಲ್ ಟ್ರ್ಯಾಪ್ ಮೆಕ್ಯಾನಿಸಮ್ನ ಯೂಸ್ ಮಾಡಿಕೊಂಡು ಇದೆಲ್ಲ ಇನ್ಸೆಕ್ಟ್ಸ್ನ ಅಟ್ರಾಕ್ಟ್ ಮಾಡಿ ಈ ರೀತಿ ಟ್ರ್ಯಾಪ್ ಮಾಡಿಬಿಟ್ಟು ಅದಕ್ಕೆ ಬೇಕಾದ ನ್ಯೂಟ್ರಿಯೆಂಟ್ಸ್, ಅದಕ್ಕೆ ಏನೇನು ಬೇಕು ನ್ಯೂಟ್ರಿಯೆಂಟ್ಸ್ ಅದನ್ನೆಲ್ಲ ಪಡ್ಕೊಳ್ಳುತ್ತೆ. So in this process it will catch and it will get the nutrients ಅಂತ ಹೇಳ್ಬೋದು. ಅಟ್ರಾಕ್ಟ್ ಮಾಡೋ ಚಾನ್ಸ್ ಇರುತ್ತೆ, ಅಟ್ರಾಕ್ಟ್ ಆಗೋ ಚಾನ್ಸ್ ಇರುತ್ತೆ. So it has bright color ಇರುತ್ತೆ and it has scent, ಸ್ವಲ್ಪ ಸ್ಮೆಲ್ ಇರುತ್ತೆ, ಚೆನ್ನಾಗಿರುತ್ತೆ. And it has nectar, sweet nectar ಇರುತ್ತೆ. ಟಿಪ್ ಆಫ್ the ರೀಜನಲ್ಲಿ ಎಲ್ಲ ಸ್ವೀಟ್ ನೆಕ್ಟರ್ ಇರುತ್ತೆ. ಸೊ ಅದನ್ನು ತಿನ್ನೋದಕ್ಕೋಸ್ಕರ ಫ್ಲೈಸ್ ಬರ್ತವೆ. ಸೊ ಇದನ್ನು ಟ್ರ್ಯಾಪ್ ಮಾಡಿಬಿಟ್ಟು ಅದಕ್ಕೆ ಏನೇನು ನ್ಯೂಟ್ರಿಯೆಂಟ್ಸ್ ಬೇಕು, what are the nutrients it required, everything it will absorb. Okay, it will catch and it will first color attract ಮಾಡುತ್ತೆ. Here the upper rim of the pitcher is called peristome. Upper rim of the mail rim of the pitcher ಇದೆಯಲ್ಲ, ಇದನ್ನ ರಿಮ್ ಅಂತ ಹೇಳ್ತೀವಿ. ಸೊ ಇದು ರಿಬ್ಸ್ ಮತ್ತೆ ಇದನ್ನೆಲ್ಲ ಹೇಳ್ತೀವಿ rim of the upper rim of the pitcher we call it as peristome. ಈ ಪೆರಿಸ್ಟೋಮ್ ರೀಜನ್ ಅಲ್ಲಿ ನೆಕ್ಟರ್ ಇರುತ್ತೆ. Nectar and it has a slippery surface, ಒಂದು ತುಂಬಾ ನೈಸ್ ಇರುತ್ತೆ. ಅಂಡ್ ಏನ್ ಮಾಡ್ತಾ ಇದು ಕೂತ್ಕೊಂಡ ತಕ್ಷಣ ಇದು ಜಾರ್ಕೊಂಡು it will go inside the fluid. And why Nepenthes capture, I told you why Nepenthes capture prey or insects, because to get nutrients, sufficient nutrients from the insects like nitrogen, phosphorus. Nitrogen ಮತ್ತೆ phosphorus, ಅದರಿಂದ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಸಿಗುತ್ತೆ. To get nitrogen and phosphorus, it will capture the insects and it will digest by using the enzymes. Okay, enzymes ಅದನ್ನ ಎಲ್ಲ ಡೈಜೆಸ್ಟ್ ಮಾಡಿ ಏನ್ ಮಾಡುತ್ತೆ, what are the nutrients, then nutrients will be absorbed by the plant. So ಈ ಪ್ರೋಸೆಸ್ನ ಇನ್ ನೆಪೆಂಥಿಸ್ ಪ್ಲಾಂಟ್ ಈ ಪ್ರೋಸೆಸ್, ಈ ರೀತಿ ಪ್ರೋಸೆಸ್ನ ಮಾಡುತ್ತೆ to capture the food. Okay, Nepenthes ಕೂಡ ಇದರಲ್ಲೂ ಕೂಡ ತುಂಬಾ ಸ್ಪೀಶೀಸ್ ಇದೆ. ಅದರಲ್ಲಿ ಒಂದು ಸ್ಪೀಶೀಸ್ ಯಾವುದು, ನೆಪೆಂಥಿಸ್ ರಾಜ ಅಂತ ಹೇಳ್ತೀವಿ. ಓಕೆ, ಒನ್ ನೆಪೆಂಥಿಸ್ ರಾಜ ಅನ್ನೋದನ್ನು ಸ್ಪೀಶೀಸ್ ಇದೆ. Okay, and one more Nepenthes ಅಲ್ಲಿ ತುಂಬಾ ಡಿಫ್ರೆಂಟ್ ವೆರೈಟೀಸ್ ಆಫ್ ಸ್ಪೀಶೀಸ್ ಇದೆ. ಅದರಲ್ಲಿ ನೆಪೆಂಥಿಸ್ ರಾಜ ಅನ್ನೋದೊಂದು ಆ ಸ್ಪೀಶೀಸ್ ಅಲ್ಲಿ ಅದೊಂದು ಅಂದ್ರೆ ಇದೇ ತರ ಸ್ವಲ್ಪ ಬೇರೆ ಕಲರ್ ಮತ್ತೆ ಕಲರ್ ಆಗಿರ್ಬೋದು ಮತ್ತೆ ಸೈಜ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಓಕೆನಾ? ಇದು ಸ್ವಲ್ಪ ದೊಡ್ಡ size, it is usually it's in big size, okay? ಇದನ್ನ ನೆಪಂತಿಸ್ ರಾಜ ಅಂತ ಹೇಳ್ತೀವಿ. So Nepenthes rajah, it capture larger prey, it capture larger prey like rats, okay? ಸ್ವಲ್ಪ ಇದೆಲ್ಲ ಸ್ಮಾಲ್ ಸ್ಮಾಲ್ ಇನ್ಸೆಕ್ಟ್ಸ್ ನ ಕ್ಯಾಪ್ಚರ್ ಮಾಡಿದ್ರೆ, ಇದು ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಇರುತ್ತೆ. ಇದು ರ್ಯಾಟ್ಸ್ ಕೂಡ ಇದೇನ್ ಮಾಡುತ್ತೆ? ಕ್ಯಾಪ್ಚರ್ ಮಾಡುತ್ತೆ ಅಂಡ್ ಕ್ಯಾಪ್ಚರ್ ಮಾಡಿ ಡೈಜೆಸ್ಟ್ ಮಾಡುತ್ತೆ. And other species capture a variety of insects like ants, flies and small cockroaches. And some other species are there, it usually capture small insects, flies, ants. So ಈ ants ಈ ರೀತಿ ಎಲ್ಲ ಕ್ಯಾಪ್ಚರ್ ಮಾಡಿ ಡೈಜೆಸ್ಟ್ ಮಾಡುತ್ತೆ. ಓಕೆ, ಈ ಪಾರ್ಟ್ ನಾವು ರಿಬ್ಸ್ ಅಂತ ಹೇಳಿದಲ್ವಾ? ಸೊ ಈ ಲೈನ್ ಲೈಕ್ ಸ್ಟ್ರಕ್ಚರ್ ಇದೆಯಲ್ಲ, ಇದನ್ನ ರಿಬ್ಸ್ ಅಂತ ಹೇಳ್ತೀವಿ. So the rim of the upper part of the rim part we called as peristome ಅಂತ ಹೇಳ್ತೀವಿ. And this is waxy zone ಅಂತ ಹೇಳ್ತೀವಿ. ಫಸ್ಟ್ ಹಾಫ್ ಆಫ್ the part ನ ಪಿಚರ್ ಪ್ಲಾಂಟ್ ವ್ಯಾಕ್ಸಿ ಝೋನ್, ಯಾಕೆಂದ್ರೆ ವ್ಯಾಕ್ಸ್ ನೇಚರ್ ಇರುತ್ತೆ, ಅಂದ್ರೆ that means sticky nature ಇದೆ. ವ್ಯಾಕ್ಸ್ ನೀವು ಟಚ್ ಮಾಡಿದ್ರಲ್ವಾ, ಸ್ಟಿಕ್ಕಿ ತರ ಇರುತ್ತಲ್ವಾ, because to capture the insects. ಈಗ ಇನ್ಸೆಕ್ಟ್ಸ್ ಒಂದ್ಸಲ ಅದು ಒಳಗಡೆ ಬಂದ್ಮೇಲೆ ಏನಾಗ್ಬಿಡುತ್ತೆ, ಇನ್ಸೆಕ್ಟ್ಸ್ ಮತ್ತೆ ಅದು ಹಾರುವ ಚಾನ್ಸಸ್ ಇರುತ್ತೆ. ಸೊ ಅದನ್ನ ಅವಾಯ್ಡ್ ಮಾಡೋದಕ್ಕೆ so it has waxy nature, wax ಇರುತ್ತೆ ಒಳಗಡೆ, ಓಕೆನಾ? ಸೊ ಅದು ಸ್ಟಿಕ್ ಆಗುತ್ತೆ, ಅದ್ರ ಕಾಲ್ಗಳು ಸ್ಟಿಕ್ ಆಗುತ್ತೆ. ಸೊ ಆಗ ಅಂಟ್ಕೊಂಡಾಗ ಏನಾಗುತ್ತೆ, ಆ ಫ್ಲೈಸ್ ಮತ್ತೆ ಹಾರೋದಕ್ಕಾಗಲ್ಲ. ಇದು this part, upper part we called as waxy zone and this part we called as digestive zone ಅಂತ ಹೇಳ್ತೀವಿ. ಇಲ್ಲಿ ಎನ್ಸೈಮ್ಸ್ ಇರುತ್ತೆ, it will digest and plants absorb the nutrients.
And here, the tropical pitcher plant Nepenthes distillatoria is only found in Sri Lanka. ಉಷ್ಣವಲಯದ ರೀಜನಲ್ಲಿ ಒಂದು ಆಲ್ಮೋಸ್ಟ್ ಪಿಚ್ಚರ್ ಪ್ಲಾಂಟ್ ಎಲ್ಲ ಟ್ರಾಪಿಕಲ್ ರೀಜನಲ್ಲಿ ಬೆಳೆಯುತ್ತೆ, that means ಉಷ್ಣವಲಯ ರೀಜನಲ್ಲಿ. ಅದರಲ್ಲಿ ನೆಪೆಂಥಿಸ್ ಡಿಸ್ಟಿಲೇಟೋರಿಯಾ ಅನ್ನೋದು ಇನ್ನೊಂದು species is only found in Sri Lanka. ಈ ನೆಪೆಂಥಿಸ್ ಡಿಸ್ಟಿಲೇಟೋರಿಯಾ ಶ್ರೀಲಂಕಾದಲ್ಲಿ ಮಾತ್ರ ಕಂಡುಬರುತ್ತೆ ಈ species. And here, Nepenthes leaf and roots are used as medicine, digestive disorder and diabetes. Nepenthes leaf ಮತ್ತು ರೂಟ್ನ ಮೆಡಿಸಿನ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಡೈಜೆಸ್ಟಿವ್ ಡಿಸಾರ್ಡರ್ ಮತ್ತು ಡಯಾಬಿಟಿಸ್ ಇದ್ರೂ ಕೂಡ ಕೆಲವು ಸ್ಪೀಶೀಸ್ನ ಮಾತ್ರ ಮೆಡಿಸಿನ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ. It has 140 species. Nepenthes around 140 ಜಾತಿಗಳಿವೆ ನೆಪೆಂಥಿಸಲ್ಲಿ.
It is usually found in Southeast Asia and Australia. This plant has a long lifespan, around 15 to 20 years. It is depending on the surrounding condition. ಇದಕ್ಕೆ ಒಂದು 15ರಿಂದ 20 ವರ್ಷ ಲೈಫ್ ಸ್ಪ್ಯಾನ್ ಇದೆ. It varies, maybe it is depending on the surrounding condition. And ಇಲ್ಲಿ ನೆಪೆಂಥಿಸ್ ಕ್ಯಾಸಿಯಾನ ಅಂತ ಇನ್ನೊಂದು ಪಿಚ್ಚರ್ ಪ್ಲಾಂಟ್ ಇದೆ. It is usually found in India and it is mostly found in Meghalaya ಅಂತ ಹೇಳ್ತಾರೆ. Nepenthes khasiana is the only type of pitcher plant found in India. It is mostly found in Meghalaya ಸ್ಟೇಟಲ್ಲಿದೆ. And here Nepenthes Raja known as the king of pitcher plant ಅಂತ ಹೇಳ್ತೀವಿ ನೆಪೆಂಥಿಸ್ ರಾಜನ. And Nepenthes Raja, it captured larger prey like rats. Usually ಬೇರೆ ಸ್ಪೀಷೀಸ್ಗೆಲ್ಲ ಕಂಪೇರ್ ಮಾಡಿದ್ರೆ ನೆಪೆಂಥಿಸ್ ರಾಜ ತುಂಬ ದೊಡ್ಡ ದೊಡ್ಡ, ಸ್ವಲ್ಪ ಬಿಗ್ ಸೈಜ್ ಇರೋ ಅನಿಮಲ್ಸ್ ಎಲ್ಲ ತಿನ್ನೋ ಕೆಪಾಸಿಟಿ ಇರುತ್ತೆ ಇದಕ್ಕೆ. So that's why maybe it is called as is known as the king of pitcher plant. And here Nepenthes also called monkey cups ಅಂತ ಹೇಳ್ತೀವಲ್ವ. The name monkey cups comes from monkeys. Usually monkeys occasionally drinking the fluid found in the pitcher, okay? ಇದು ರೇರಾಗಿ ಯೂಶ್ವಲಿ ಮಂಕೀಸ್ ಅದರಲ್ಲಿ ಪಿಚ್ಚರ್ ಪ್ಲ್ಯಾಂಟ್ ಒಳಗಡೆ ಫ್ಲೂಯಿಡ್ ಇರುತ್ತಲ್ವ, ಆ ಫ್ಲೂಯಿಡ್ನ ಅವು ಕುಡಿತಾ ಇದ್ದವು. ಸೊ ಅದಕ್ಕೋಸ್ಕರ ಅದನ್ನು ಮಂಕೀಸ್ ಕಪ್ಸ್ ಅಂತ ಹೇಳ್ತಾರೆ. And Nepenthes, it is found in tropical regions of Asia. It is mainly found in Thailand, Malaysia, Philippines, Indonesia and Singapore. And here some species of Nepenthes can be used to cholera and night blindness, dysentery, stomach ache. In pitcher plant, lower part of the plant vary in color from orange, maroon, red or green, and upper parts are usually green in color ಇರುತ್ತೆ. And it is also lime green and even yellow color ಕೂಡ ಇರುತ್ತೆ. Okay children, so today in this class we have learned about Nepenthes or pitcher plant or monkey cups, okay? So next class let us study about Utricularia, another one more plant, one more insectivorous plant, that is Utricularia. So ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Study related, educational related videos ಎಲ್ಲ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಪ್ಲೇಲಿಸ್ಟಲ್ಲಿ ಒಂದ್ಸಲ ಚೆಕ್ ಮಾಡಿ. Thank you.